ನಾವು ತೋಟ ಮಾಡೋ ಉದ್ದೇಶ ನಾವು ಒಬ್ಬರೇ ತಿನ್ಬೇಕು ಅನ್ನೋ ಉದ್ದೇಶಕ್ಕಲ್ಲ. ಈ ಪ್ರಾಣಿಗಳು ಪಕ್ಷಿಗಳಿಗೆಲ್ಲ ಉಪಯೋಗ ಆಗಂತ ಗಿಡಗಳು ನಾವು ಉಪಯೋಗ ಹಾಕ್ಸ್ಬೇಕು. ಕಾಯಿ ಬಲ್ತ ಮೇಲೆ ಕಾಯಿ ಕಿತ್ಕೊಂಡೋಗಿ, ಆ ಕಾಯಿ ಬಲಿಯೋದ್ರಲ್ಲಿ ಮುಂಚೆ ಒಂದಷ್ಟು ಹಣ್ಣು ಕಿತ್ಕೊಂಡು ಉದುರುತ್ತವೆ. ಈ ಹಣ್ಣು ಉದುರೋದ್ರಿಂದ ಸುಮಾರು ಪಕ್ಷಿಗಳು, ಸುಮಾರು ಪ್ರಾಣಿಗಳು, ನಮ್ದು ಕಮರ್ಷಿಯಲ್ ಪರ್ಪಸ್ ಅಲ್ಲ ಸರ್ ತೋಟ ಮಾಡೋದು, ನಾವು ತಿನ್ಬೇಕು, ಪ್ರಾಣಿ ಪಕ್ಷಿಗಳು ತಿನ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ನೀರು ಕುಡಿಯೋದು ಚೆನ್ನಾಗಿರ್ತೀವಿ. ಮತ್ತು ಪ್ರಾಣಿಗಳು ಯಾರನ್ನ ಕೇಳ್ತವೆ ಅಂದ್ರೆ ಇದನ್ನ ವೇಸ್ಟ್ ಅಂತಾರೆ. ಮುಂದೆ ಇದು ದೊಡ್ಡದಾದ್ಮೇಲೆ ಇದ್ರಲ್ಲಿ ಹಣ್ಣುಗಳನ್ನ ಪ್ರಾಣಿ ಪಕ್ಷಿ ಪಕ್ಷಿಗಳು ಮುಖ್ಯವಾಗಿ ತಿಂತವೆ. ಸರ್ ನಮಸ್ತೆ, welcome sir, welcome.
ಸರ್ ನಮಸ್ಕಾರ ಸರ್, ಹೇಗೆ ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, ಬನ್ನಿ.
ಹಾ, ಆರೋಗ್ಯನ ಸರ್?
ಹೌದು ಸರ್, ಬನ್ನಿ, welcome to ನಮ್ಮ ತೋಟ.
ಹಾ ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಇವತ್ತೊಂದು ವಿಶೇಷವಾದ ತೋಟಕ್ಕೆ ಬಂದಿದ್ದೀವಿ. ಜಾಗ ಚಿಕ್ಕದು, ವಿಚಾರ ದೊಡ್ಡದು. ಸಾವಿರಾರು ಗಿಡ ಮರಗಳು ಈ ತೋಟದಲ್ಲಿ ನೀವು ನೋಡ್ಬೋದು. ವಿಭಿನ್ನವಾದ ವಿಶೇಷವಾದ, ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ ಅಷ್ಟೊಂದು ಗಿಡ ಮರಗಳು ನೀವು ನೋಡ್ಬೋದು. ತುಂಬಾ ಕಡಿಮೆ ಆ ನೀರಿನ ಲಭ್ಯತೆ ಇದ್ರೂನು ಸುಮಾರು ಎರಡೂವರೆ ಎಕರೆಗಿಂತ ಜಾಸ್ತಿ ತೋಟದಲ್ಲಿ ವಿಶೇಷವಾದ ವಿಭಿನ್ನವಾದ ಗಿಡ ಮರಗಳನ್ನ ನೀವು ನೋಡ್ಬೋದು. ಆ ಎಲ್ಲಾ ವಿಚಾರಗಳನ್ನ ಒಂದೊಂದಾಗಿ ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಮಾವಿನ ಹಣ್ಣು ತಿಂತ, ಹಲಸಿನ ಹಣ್ಣು ನೋಡ್ತಾ, ಬೇರೆ ಬೇರೆ ಆ, ಕಾಡು ಪ್ರಾಣಿಗಳು ಕೂಡ ಇಲ್ಲಿ ಹಣ್ಣನ್ನ ತಿಂದೋಗ್ಲಿಕ್ಕೆ ಬರ್ತವೆ. ಅಂತಹ ಎಲ್ಲ ವಿಶೇಷವಾದ ವಿಚಾರಗಳನ್ನ ಅವ್ರ ಬಾಯಿಂದನೇ ತಿಳ್ಕೊಳ್ಳೋಣ ಬನ್ನಿ.
ಬನ್ನಿ ಸರ್. ಇದು ನೋಡಿ ನೇರಳೆ ಮರ, ಈಗ ಕಾಯಿ ಸ್ಟಾರ್ಟ್ ಆಗ್ತೈತೆ ನೋಡಿ.
ಏನ್ ಸರ್ ಇದು? ಓಹೋ,
ಇದು ಇಲ್ಲ ನೋಡಿ, ಹಣ್ಣು ಆಗ್ತಾ ಇದೆ ಈಗ ಸ್ಟಾರ್ಟ್, ಈಗ ಹಣ್ಣು ಆಗ್ತಿದೆ.
ಇನ್ನು ಹಣ್ಣಾಗ್ಬೇಕು.
ಇದು ಹೆಚ್ಚು ಕಡಿಮೆ ಒಂದು ನನ್ನ ಲೆಕ್ಕದಲ್ಲಿ ಒಂದು ಎಂಟು ವರ್ಷದ ಮರ ಅನ್ಕೊಂತೀನಿ ಇದು.
ಎಷ್ಟು ವರ್ಷದ ಮರ?
ಸರಿ, ಮಾವು ಬಂದ್ಬಿಟ್ಟು ಒಂದು ಹದಿನಾರಿಂದ ಹದಿನೇಳು ವರ್ಷ ಆಗಿರ್ಬೇಕು ಸರ್ ಮಾವು ಹಾಕಿರೋದು. ಇದೆಲ್ಲ ನಮ್ಮ ತಂದೆಯವ್ರು ಮಾಡಿದ್ದು ಆಗ್ಲ. ನಾವು ಈಗ ಸ್ವಲ್ಪ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಹೋಗ್ತಾ ಇದೀವಿ ಅಷ್ಟೇ. ಬಟ್ ಅವ್ರ ಶ್ರಮ ತುಂಬಾ ಇದೆ. ಬಟ್ ಈ ಈ ಮರಗಳನ್ನೆಲ್ಲ ನಾವು ಉಳಿರೋದು ಜೆ ಸಿ ಬಿಲ್ ಗುಂಡಿ ತೆಗ್ದ್ಬಿಟ್ಟು ಮಾಡಿರೋ ಮರ ಅಲ್ಲ ಇದು. ನಾವೆಲ್ಲ ಅವಾಗ್ಲೇ ಆಗ್ಲೇನೆ ಫೋರ್ ಬೈ ಫೋರ್ ಗುಂಡಿನ ಕೈಯಲ್ಲಿ ತೆಗೆದು ಆಮೇಲೆ ಪ್ರತಿ ಮರಕ್ಕೂ ಹೊಂಗೆ ಸೊಪ್ಪು, ಬೇವಿನ ಸೊಪ್ಪು ಆ ಥರ ಎಲ್ಲ ಗೊಬ್ಬರಗಳನ್ನ ತುಂಬಿಸಿ ಆ ಗುಂಡಿನ ಒಂದು ವರ್ಷ ಹದವಾಗಿ ಇಡಕ್ಕೆ ಬಿಟ್ಟು ಆಮೇಲೆ ನಾವು ಸೊಸಿ ಮಾಡಿರೋದು. ಆ ಸೊಸಿ ಹಾಕಿದ್ದು ನಮಗೆ ಸುಮಾರು ವರ್ಷಗಳು ಅದಕ್ಕೆ ನಾವು ಕಾಪಾಡಿದೀವಿ. ಯಾಕೆಂದ್ರೆ ಈ ಆ ಟೈಮಲ್ಲಿ ಈ ಸುತ್ತಮುತ್ತ ಮಾವು ಇರಲಿಲ್ಲ. ಆ ಮಾವನ್ನ ಕಾಪಾಡೋಕ್ಕೋಸ್ಕರ ಈ ಹಂದಿಗಳು, ಅದು ಇದು ಪ್ರಾಣಿಗಳು ಅದನ್ನೆಲ್ಲ ಕಾಪಾಡ್ಬಿಟ್ಟು ಈ ಮಟ್ಟಕ್ಕೆ ನಮ್ಮ ತಂದೆಯವ್ರು ಮಾಡಿದ್ರು. ನಾವೀಗ ಅದನ್ನೇನೋ ಒಂಚೂರು ಹಣ್ಣು ತಿಂತಾ ಇದ್ದೀವಿ ಅನ್ಸ್ ಅನ್ಕಂತೀವಿ.
ಇದ್ರ ಜೊತೆಲಿ ನಾವು ತುಂಬಾ ಮರಗಳು ಜೊತೆಗೆ ಸೇರ್ಸಿದೀವಿ ಸರ್. ಒಂದೊಂದೇ ಒಂದೊಂದೇ ನೋಡಿ, ಈ ಮರ ಹಾಕಿದೀವಿ, ಅದ್ರ ಜೊತೆಗೆ ಈ ಮರಗಳು ಹೊಸದಾಗಿ ಇದನ್ನು ಆಲೆ ಎರಡು ಮೂರು ವರ್ಷ ಆಯ್ತು ಈ ಮರಗಳನ್ನ ಹಾಕಿ. ಆ ಗಿಡಗಳನ್ನ ಜೊತೆಗೆ ಅದ್ರ ಜೊತೆಗೆ ಖಾಲಿ ಬಿಡಬಾರ್ದು. ಜೋ ತೋಟ ತೋಟ ಏನಂದ್ರೆ ಒಂದು ನನ್ನ ಅನುಭವಕ್ಕೆ ಏನಂದ್ರೆ, ಮರ ಹಾಕ್ದಷ್ಟು ನಿಮ್ ತೋಟದ ಸೊಬಗು ಜಾಸ್ತಿ ಆಗುತ್ತೆ. ಬಂದ್ರೆ ನಿಮ್ ಮನ್ಸು ಒಂದು ನೆಮ್ಮದಿ ಸಿಗುತ್ತೆ. ಆಮೇಲೆ ಪ್ರಕೃತಿ ಜೊತೆ ನಾವು ಏನೋ ಒಂದು ಒಂದು ಬೆರ್ತಂಗ್ ಅನ್ಸುತ್ತೆ. ಈಗ ಈ ಮರ ಬೆಳೀತಾ ಇದ್ರೆ ಆ ಖುಷಿನೇ ಬೇರೆ. ಅದು ನಿಮ್ಗೆ ಕಣ್ಣಿಗೆ ಕಾಣಿಸುತ್ತಲ್ಲ, ಅದು ತೋರಿಸ್ತಾ ಇರುತ್ತೆ ನಾನು ಚೆನ್ನಾಗಿದ್ದೀನಿ. ಆ ನಿಮ್ಗೆ ಆ ತೃಪ್ತಿ ನಿಮ್ ನೀವ್ ಹೇಳ್ಕೊಳ್ಳೋದಲ್ಲ, ನೀವು ಮಾಡಿದ್ರೆ ಅದ್ರದ್ದು ತೃಪ್ತಿ ಗೊತ್ತಾಗೋದು. ಆಮೇಲೆ ಇದೇನಾಗುತ್ತೆ ಅಂದ್ರೆ, ಇದು ನಾವು ನಮ್ಮ ತುಂಬಾ ಪೂರ್ವಿಕರಿಂದ ನಮ್ಮ ಬ್ಲಡ್ ಅಲ್ಲಿ ಈ ಮರ ಗಿಡ ಅನ್ನೋದು ನಮ್ಗೆ ಸೇರ್ಕೊಂಡ್ಬಿಟ್ಟೈತೆ. ಯಾಕೆಂದ್ರೆ ನಮ್ಮ ತಾತ ಈ ಈ ಲೋಕಲ್ ಒಂದಷ್ಟು ಹಳ್ಳಿಗಳಲ್ಲಿ ಫಾರೆಸ್ಟ್ ಆಗಿ ಕೆಲಸ ಮಾಡ್ತಿದ್ರಂತೆ. ನಮ್ಮ ತಂದೆ, ನಾನ್ ನೋಡಿಲ್ಲ, ನಮ್ಮ ತಂದೆ ಹೇಳ್ತಾರೆ ನಮ್ಮ ಸುತ್ತಮುತ್ತ ಹಳ್ಳಿಲಿ ನಮ್ಮ ತಾತ ಅವ್ರದ್ದು ಹೆಸರು ತುಂಬಾ ಚೆನ್ನಾಗೈತೆ, ಸಿದ್ಲಿಂಗಯ್ಯ ಫಾರೆಸ್ಟ್ರು ಅಂತಂದ್ರೆ ಸುಮಾರು ಗಿಡಗಳನ್ನ ಉಣಿ ಇಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಒಂದ್ ಹೆಸರು ತಗೊಂಡವ್ರು. ಆ ಇದು ನಮ್ಮ ತಂದೆಯವರಿಗೆ ಗಿಡ ಮಾಡ್ಬೇಕು, ಮರ ಮರ ಮಾಡ್ಬೇಕು ಅನ್ನೋದು ಅವ್ರಿಗೆ ಬಂತು. ಅದರಿಂದ ನಾವು ಅದರಿಂದನೇ ಇನ್ಸ್ಪಿರೇಷನ್ ಆಗಿ ನಾವು ಇನ್ನೊಂದು ಗಿಡ ಅದ್ರ ಜೊತೆಗೆ ಸೇರ್ಸ್ಕೊಂಡು ಬಂದ್ವಿ ಸರ್.
ರೋಡ್ ಪಕ್ಕ ಇದ್ರೂನು ಎಷ್ಟೊಂದು ಪ್ರಶಾಂತವಾಗಿದೆ. ಆ ಗಿಳಿ, ಹಕ್ಕಿ, ಪಕ್ಷಿಗಳು ಮತ್ತೆ ಕಾಡು ಪ್ರಾಣಿಗಳೆಲ್ಲ ಬರ್ತವೆ. ಅದನ್ನೆಲ್ಲ ಊಟ ಗೂಟಿರೋದೆಲ್ಲ ನೋಡೋಣ ಆಮೇಲೆ. ಇದೇನೋ ವಿಶೇಷವಾದ ಗಿಡ ಸರ್, ಇದೇನ್ ಗಿಡ ಸರ್?
ಸರ್ ಇದು ಲೀಚಿ ಅಂತ ಗಿಡ. ಈ ಸಣ್ಣ ಸಣ್ಣ ಹಣ್ಣು ಬರುತ್ತೆ, ರೆಡ್ ಕಲರ್ ಇರುತ್ತೆ.
ಹಾ ಹಾ ಹಾ
ನಾವು ತಂದು ಉಣಿದ್ವಿ, ಹೆಸರುಘಟ್ಟ ಫಾರ್ಮಿಂದ ತಂದು ಉಣಿದೀವಿ.
ಹಾ ಹಾ ಹಾ
ಈ ಸಲ ಹೂವು ಆಗಿದೆ, ನೋಡೋಣ ಈ ಸಲ ಯಾವ ತರ ಹಣ್ಣು ಬರುತ್ತೆ ಏನು ಅಂತ ನಾವು ಒಂದ್ಸಲಿ ನೋಡ್ಬೇಕು. ಎಲ್ಲೆಲ್ಲಿ ಏನೇನ್ ಸಿಗುತ್ತಾ ಸಸಿಗಳೆಲ್ಲ ತಂದು ಹಾಕ್ತಿರ್ತೀವಿ ಸರ್, ಏನಾದ್ರೂ ಒಂದು ವಿಶೇಷವಾಗಿರ್ಲಿ ಒಂದ್ ತೋಟದಲ್ಲಿ ಅಂತ.
ಹಾ ಬೀಚ್
ಸರ್ ನೋಡಿ, ಇದು ನಮ್ಮ ಜಮೀನಿನ ಬಾರ್ಡ್ರು. ನಾವು ನೋಡ್ರಿ ಇಲ್ಲಿ ಈ ಬಾರ್ಡ್ರು ನಾವು ನೈಸರ್ಗಿಕವಾಗಿ ಬೇಲಿಲ್ಲೇ ಮಾಡ್ಕೊಂಡಿದ್ದೀವಿ. ಅದಕ್ಕೆ ನಾವೇನ್ ವಿಶೇಷವಾಗಿ ಏನು ಇದ್ ಮಾಡಿಲ್ಲ. ಈ ಬಾರ್ಡ್ರಲ್ಲೇ ಮರಗಳು ಉಣ್ಕೊಂಡಿದೀವಿ. ಬಾರ್ಡ್ರಲ್ಲಿ ಹಾಕಂತ ಮರಗಳು ಏನು ಉಣಿದೀವಿ. ನಾವು ಈತ್ಲು ಮರನೂ ಬಿಟ್ಟಿದೀವಿ. ಯಾಕೆಂದ್ರೆ ಇದನ್ನ ವೇಸ್ಟ್ ಅಂತಾರೆ. ಮುಂದೆ ಇದು ದೊಡ್ಡದಾದ್ಮೇಲೆ ಇದ್ರಲ್ಲಿ ಹಣ್ಣುಗಳನ್ನ ಪ್ರಾಣಿ ಪಕ್ಷಿ ಪಕ್ಷಿಗಳು ಮುಖ್ಯವಾಗಿ ತಿಂತವೆ. ಹಂಗಾಗಿ ಇಲ್ಲಿಂದ ನಮ್ ನಮ್ ಭೂಮಿ ಇತ್ಲಿಂದ ಮುಂದಕ್ಕೆ ಸ್ಟಾರ್ಟ್ ಮಾಡಿದೀವಿ. ನೋಡ್ರಿ ಇಲ್ಲಿ ಇದು ಸುಬಾಬುಲ್ಲಾ ಮರ ಅಂತ ಬಿಟ್ಕೊಂಡಿದೀವಿ. ಈ ಮರಗಳು ಏನಂತಂದ್ರೆ ಬೇಸಿಗೆಯಲ್ಲಿ ಮಳೆ ಇಲ್ದಿದ್ದಂತ ಕಾಲದಲ್ಲಿ ಈ ಮರದ ಸೊಪ್ಪನ್ನ ತಗೊಂಡು ದನಗಳಿಗೆ ನಮ್ಮ ಹಸುಗಳಿಗೆ ಕಟ್ ಮಾಡಿ ಕಟ್ ಮಾಡಿ ಇದನ್ನೇ ಹಾಕ್ತಿವಿ ಸರ್. ಇದು ನಿಮಗೆ ಗೊತ್ತಿರ್ಬೋದು ನೆಲ್ಲಿ ಬೆಟ್ಟ.
ಬೆಟ್ಟದ ಹಾ
ಹೌದು ಸರ್. ನೋಡ್ರಿ ಈ ಈ ಗಿಡದಲ್ಲೂ ಈ ಸಲ ಎಲ್ಲ ಹೂವು ಆಗ್ತಾ ಇದೆ, ಕಾಯಿಗಳು ಸ್ಟಾರ್ಟ್ ಆಗ್ತವೆ. ಇದು ಸುಮಾರು ಒಂದು ನಾಲ್ಕೈದು ವರ್ಷದ ಮರ ಸರ್ ಇದನ್ನು. ಆ ಅದು ಬಿಟ್ರೆ ನಾವು ಹುಣಸೆ ಉಣಿದೀವಿ, ಇದ್ರ ಮಧ್ಯದಲ್ಲೇ ಹುಣಸೆ ಮರಗಳು ನೋಡ್ಬೋದು.
ಅಂದ್ರೆ ಕಾಯಿ ಬಿಟ್ಟಾಗ ಬರ್ರಿ, ಹೂವ ಬರ್ರಿ ಅಂತ ಹೇಳ್ತಾ ಇದ್ದೀರಾ.
ಅದು ಹೆಂಗ್ ಗೊತ್ತಾ ಸರ್, ಒಂದೇ ಸಲ ಬರಲ್ಲ. ನೀವು ಮಾವು ಸೀಸನ್ ಇದ್ದಾಗ ಮಾವು ಬರುತ್ತೆ, ಮಾವು ಸೀಸನ್ ಮುಗಿದ್ಮೇಲೆ ಇನ್ನೊಂದು ಹಣ್ಣು ಸ್ಟಾರ್ಟ್ ಆಗುತ್ತೆ. ಒಟ್ಟು ಏನಂದ್ರೆ ನಮ್ಮ ತೋಟದಲ್ಲಿ ಬಂದಿದ್ಮೇಲೆ ಏನಾದ್ರೂ ಒಂದು ಹಣ್ಣು ಇರಬೇಕು ಸರ್. ಇದೆಲ್ಲ ಬಾದಾಮಿ ಮರಗಳು ನೋಡಿ, ಇದು ಮಲ್ಲಿಕಾ ಅಂತ. ಇದು ಈ ಕಾಯಿ ನೋಡ್ಬೋದು ನೀವು, ಮಲ್ಲಿಕಾ ಮರ. ಇದೆಲ್ಲ ಇದೆಲ್ಲ ಮಲ್ಲಿಕಾ, ಇದೊಂದು ಜಾತಿ, ಇದು ಎಲ್ಲ ಬೇರೆ ಜಾತಿ.
ಏನ್ ಸರ್ ಇದು?
ಒಂದೊಂದು ಎಲ್ಲಾ ತರ ಜಾತಿನೂ ಒಂದೊಂದು ಇಟ್ಕೊಂಡಿರ್ತೀವಿ ನಾವು. ಈ ತೋಟದಲ್ಲಿ ನೀವು ನೋಡ್ಬೋದು, ಈ ಭೂಮಿನೂ ಕೂಡ ನಾವೇನ್ ವೇಸ್ಟ್ ಆಗಿ ಖಾಲಿ ಬಿಡಲ್ಲ. ಈ ಈ ಜಾಗದಲ್ಲಿ ಹುರುಳಿ, ಅವರೆ, ತುಗುರಿ ಈ ತರ ಎಲ್ಲ ನೋಡಿ ಅದೇ ಹುಟ್ಟಿರೋದು. ಇದು ಹೋದ್ಸಲಿ ಬಿದ್ದಿರೋ ಕಾಳಲ್ಲಿ ಹುಟ್ಟಿರೋಂಥದ್ದು. ಹುರುಳಿ ಕಾಳು ಎಲ್ಲ ಹಾಕ್ತಿವಿ. ಈ ಕಾಳೆಲ್ಲ ಹಾಕಿರೋದ್ರಿಂದ ಇದಕ್ಕೆ ಭೂಮಿಗೆ ನ್ಯಾಚುರಲ್ ಆಗಿ ಗೊಬ್ಬರ ಪ್ರೊಡ್ಯೂಸ್ ಮಾಡ್ಕೊಬೋದು. ಆಮೇಲೆ ಈ ಕಾಳು ಬಿದ್ದಿರೋದ್ರಲ್ಲಿ ಈ ಬೇಸಿಗೆಗಾಲದಲ್ಲಿ ಈ ನವಿಲ್ಗಳು ಅಂತ ಇಂಥ ಸಣ್ಣ ಪಕ್ಷಿಗಳು ನಮ್ಮ ತೋಟದಲ್ಲಿ ವಾಸ ಇದಾವೆ. ಯಾಕೆಂದ್ರೆ ಮರಗಳಿರೋದ್ರಿಂದ ಇಲ್ಲಿ ಎಲ್ಲೂ ಹೋಗಲ್ಲ ಅವು. ಅವು ತಿನ್ನೋದಕ್ಕೊಂದು ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾವು ಕಾಳುಗಳನ್ನ ಇಲ್ಲಿ ಈ ಈ ಭೂಮಿಗೆ ಹಾಕ್ಬಿಟ್ಟು ಇದನ್ನೇ ನಾವು ನ್ಯಾಚುರಲ್ ಆಗಿ ಬೆಳ್ಕೊಂತೀವಿ ಸರ್. ಒಟ್ಟಲ್ಲಿ ಏನು ರಾಸಾಯನಿಕ ಗೊಬ್ಬರ ಉಪಯೋಗಿಸಲ್ಲ. ನಮ್ದೇನ್ ತೋಟದಲ್ಲಿ ನಮ್ಮ ಹಸು ಇದೆ, ಹಸಿಂದು ದನಿನ್ ಗೊಬ್ಬರ ಹಾಕೋದ್ ಬಿಟ್ರೆ ಇನ್ನೇನು ನಾವು ಬೇರೆ ಉಪಯೋಗಿಸಲ್ಲ ಸರ್. ಬನ್ನಿ, ಬೇರೆ ಮರಗಳವೆ ತೋರಿಸ್ತೀನಿ ನಿಮಗೆ.
ಆ, ಎಲ್ಲಾರು ಏನ್ ಮಾಡ್ತಾರೆ, ಮಾವಿನ ಗಿಡದಲ್ಲಿ ಬರೀ ಮಾವಿನ ಗಿಡಗಳು ಮಾತ್ರ ಬೆಳೆಸಿರ್ತಾರೆ. ಆದ್ರೆ ನಿಮ್ ತೋಟದಲ್ಲಿ ನಾನು ಒಂದು ವಿಶೇಷತೆ ಕಂಡೆ, ಸೆಂಟ್ರಲ್ಲಿ ಗಿಡಗಳನ್ನೆಲ್ಲ ಹಾಕೊಂಡಿದ್ದೀರಾ. ಇದು ಯಾವ ರೀತಿ ಏನ್ ಪ್ಲಾನು ಅಂತ ಒಂದ್ ಸ್ವಲ್ಪ ಮಾಹಿತಿ ಕೊಡ್ಬೇಕು.
ಇದೇನಿಲ್ಲ, ಏನ್ ಅಂತ ವಿಶೇಷತೆ ಏನಿಲ್ಲ. ಈ ಮರದ್ದು ಲೈಫ್ ಹೋಗ್ತಾ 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 ಈಗ ಆಲೇ ಹದಿನೇಳು ಹದಿನೆಂಟು ವರ್ಷ ಆಗೋಯ್ತು. ಇನ್ನು ಸ್ವಲ್ಪ ಒಂದು ಹತ್ತು ವರ್ಷ ಆಗ್ತಾ ಆಗ್ತಾ ಈ ಸುತ್ತಮುತ್ತ ಮರಗಳ್ದು ರೆಂಬೆಗಳು ಗಾಳಿಗೆ ಹಾಳಾಗ್ತಾ ಹೋಗ್ತಾ ಇರ್ತವೆ ಮರಗಳು. ಆ ಕಾಲಕ್ಕೆ ನಾವು ತಿರ್ಗಾ ಹೊಸ ಮರ ಮಾಡೋದ್ ಬದಲು ಮಧ್ಯದಲ್ಲಿ ಹೀಗೆ ಒಂದು ಹೊಸ ಮರ ಸ್ಟಾರ್ಟ್ ಆಯ್ತು ಅಂದ್ರೆ ಇದು ಮೇಲೆ ಬೆಳಿತಾ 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 ಆ ಮರ ಹೋಗೋಷ್ಟೊತ್ತಿಗೆ ಇದು ನಮ್ಮ ಮಕ್ಳ ಕಾಲಕ್ಕೆ ಮರ ಆಗ್ಬಿಡುತ್ತೆ. ಖಾಲಿ ಆಗ್ಬಾರ್ದು, ಹೊಸ್ದಾಗಿ ಉಣಿ ಒಂದ್ ಮರ ಲೈಫ್ ಮಾಡೋದು ತುಂಬಾ ಟೈಮ್ ಬೇಕು. ಹಂಗಾಗಿ ನಾವು ಮುಂಚೆನೆ ಅಪ್ಡೇಟ್ ಮಾಡ್ಕೊಂಡು ಮಧ್ಯೆ ಇರೋ ಜಾಗದಲ್ಲಿ ಒಂದ್ ಹೊಸ ಮರಗಳು ಅಂತ ಸ್ಟಾರ್ಟ್ ಮಾಡ್ಬಿಟ್ಟಿದ್ವಿ. ಇವೆಲ್ಲ ಆ ಕಾಲೇ ಮೂರ್ ನಾಲ್ಕು ವರ್ಷ ಆಗೋಯ್ತು ಸರ್. ಆಲ್ರೆಡಿ ಇವೆಲ್ಲ ಅಲ್ಲೇ ಕಾಯಿ ಬಿಡೋ ಅಂತ ಸ್ಟೇಜಲ್ಲಿ ಸ್ಟಾರ್ಟ್ ಆಗವೆ.
ಇದೆಯಲ್ಲ ಸರ್, ಇಡೀ ತೋಟದಲ್ಲೆಲ್ಲ
ನೋಡಿ ಸರ್ ಮಾವಿನ ಹಣ್ಣು. ಹ್ಮ್. ಈ ಮಾವಿನ ಹಣ್ಣು ಹರಡಿರೋ ಉದ್ದೇಶನೂ ನಿಮ್ಗೆ ಹೇಳ್ತೀನಿ ಕೇಳಿ. ನಾವು ತೋಟ ಕೊಡೋದು ಏನು ಉದ್ದೇಶ ಅಂತಂದ್ರೆ, ಮಾವನ್ ಏನ್ ಮಾಡ್ತಾರೆ, ಅದು ಬಲಿಯೋದೇ ಇಲ್ಲ. ಏನ್ ಮಾಡ್ಬಿಡ್ತಾರೆ, ಮುಂಚೆನೆ ಕಿತ್ಬಿಟ್ಟು ಅದನ್ನ ಹಣ್ಣಿಗೆ ಇಟ್ಬಿಟ್ಟು ಹಣ್ಣು ಮಾಡ್ಬಿಟ್ಟು ಮಾರ್ಕೆಟಿಗೆ ಕೊಟ್ಬಿಡ್ತಾರೆ.
ಕೆಮಿಕಲ್.
ಆ ನಮ್ದು ನಾವು ಏನ್ ತೋಟ ಕೊಟ್ಟಿದೀವಲ್ಲ ಅವ್ರಿಗೂ ನಾವು ಇದನ್ನೇ ಹೇಳಿರೋದು. ಏನ್ ವಿಚಾರ ಅಂತಂದ್ರೆ, ತೋಟದಲ್ಲಿ ಕಾಯಿ ಬಲ್ತ ಮೇಲೆ ಕಾಯಿ ಕಿತ್ಕೊಂಡೋಗಿ, ಆ ಕಾಯಿ ಬಲಿಯೋದ್ರಲ್ಲಿ ಮುಂಚೆ ಒಂದಷ್ಟು ಹಣ್ಣು ಕಿತ್ಕೊಂಡು ಉದುರುತ್ತವೆ. ಈ ಹಣ್ಣು ಉದುರೋದ್ರಿಂದ ಸುಮಾರು ಪಕ್ಷಿಗಳು, ಸುಮಾರು ಪ್ರಾಣಿಗಳು, ತುಂಬಾ ಪಕ್ಷಿಗಳು ಈ ಈ ಹಣ್ಣನ್ನ ತಿಂದ್ಬಿಟ್ಟು ಒಂದು ಅದಕ್ಕೆ ಬೇಕಾಗಿರೋಂಥ ಇದನ್ನು ಯೂಸ್ ಮಾಡ್ಕೊಂತೇವೆ. ಆಮೇಲೆ ತೋಟ ನಮ್ದು ಒಂದು ಉದ್ದೇಶ ಏನಿತ್ತು ಗೊತ್ತಾ ಸರ್, ಮಾವು ಮಾಡೋದು ನೀವು ಕೇಳ್ಬೋದು, ಮಾವಿನ ಗಿಡ ಯಾಕೆ ಮಾಡಿದ್ರಿ, ಈ ಹಲಸೆ ಯಾಕೆ ಮಾಡಿದ್ರಿ, ಇದು ಯಾಕೆ ಮಾಡಿದ್ರಿ ಅಂತ ನೀವು ಕೇಳ್ಬೋದು. ನಾವು ತೋಟ ಮಾಡೋ ಉದ್ದೇಶ ನಾವು ಒಬ್ಬರೇ ತಿನ್ಬೇಕು ಅನ್ನೋ ಉದ್ದೇಶಕ್ಕಲ್ಲ. ಈ ಪ್ರಾಣಿಗಳು ಪಕ್ಷಿಗಳಿಗೆಲ್ಲ ಉಪಯೋಗ ಆಗಂತ ಗಿಡಗಳು ನಾವು ಉಪಯೋಗ ಹಾಕ್ಸ್ಬೇಕು. ನಮ್ದು ಕಮರ್ಷಿಯಲ್ ಪರ್ಪಸ್ಗಲ್ಲ ಸರ್ ತೋಟ ಮಾಡಿರೋದು. ನಾವು ತಿನ್ಬೇಕು, ಪ್ರಾಣಿ ಪಕ್ಷಿಗಳು ತಿನ್ಬೇಕು ಅನ್ನೋ ಉದ್ದೇಶಕ್ಕೆ ಈ ಮಾವು ಮಾಡಿದ್ದೀವಿ. ಇಲ್ಲ ಇಷ್ಟು ದುಡ್ಡು ನಾವು ಎಕ್ಸ್ಪೆನ್ಸ್ ಖರ್ಚು ಮಾಡಿ ಮಾವೇ ಬೆಳಿಬೇಕು ಅನ್ನೋ ಉದ್ದೇಶ ನಮ್ದೇನು ಇರ್ಲಿಲ್ಲ. ಈ ಮಾವಿಂದ ಸುಮಾರು ಪ್ರಾಣಿ ಪಕ್ಷಿಗಳು ನಮ್ಮ ತೋಟದಲ್ಲಿ ಜೀವನ ಮಾಡ್ತವೆ. ಅದು ನಮ್ಮ ಮೂಲವಾಗಿ ನಮ್ಮ ಉದ್ದೇಶ.
ಏನ್ ಸರ್ ಇದೇನೋ ಮಾಡಿದೀರಾ ಇಲ್ಲೊಂದು ಗುಂಡಿ ತರ?
ಸಲಿ ಈ ಸಲ ನೀವು ನೋಡಿದ್ರಿ ಬೇಸಿಗೆ ತುಂಬಾ ಬೇಸಿಗೆ, ತುಂಬಾ ಬಿಸಿಲು.
ಹಾ ಹೌದು.
ಈಗ ನಾವು ಮಾತ್ರ ಪ್ರಾಣಿಗಳು ನಾವು ನೀರು ಕುಡಿಯೋದು ಚೆನ್ನಾಗಿರ್ತೀವಿ, ಮತ್ತು ಪ್ರಾಣಿಗಳು ಯಾರನ್ನ ಕೇಳ್ತವೆ? ಆ ಉದ್ದೇಶದಿಂದ ನಾವೇನ್ ಮಾಡಿದೀವಿ, ತೋಟದಲ್ಲಿ ಒಂದ್ ಕಡೆ ಚಿಕ್ಕದೊಂದು ಗುಂಡಿ ಮಾಡಿ ಅದ್ರಲ್ಲಿ ನೀರು ತುಂಬಿಸಿ ಪಕ್ಷಿಗಳು ಪ್ರಾಣಿಗಳು ನವಿಲುಗಳು ಅದೆಷ್ಟು ನೀರು ಕುಡಿದ್ಬಿಟ್ಟವು. ಇದೇ ತರ ಚಿಕ್ಕ ಚಿಕ್ಕ ಪಕ್ಷಿಗಳಿಗೆ ಏನ್ ಮಾಡಿದೀವಿ, ಮರದಲ್ಲೇ ಚಿಕ್ಕ ಚಿಕ್ಕ ಡಬ್ಬು ತರ ಕಟ್ ಮಾಡಿ ಮರದಲ್ಲೇ ಇಟ್ಟಿದೀವಿ. ಆ ಮರದಲ್ಲೇ ಬಂದು ನೀರು ಕುಡ್ದು ಹೋಗುವಂಥದ್ದು ಮಾಡಿದೀವಿ. ಮುಂದೆ ತೋರಿಸ್ತೀನಿ ನಿಮಗೆ ಬೇಕಾದ್ರೆ ಅದನ್ನ. ಈ ತರ ಏನೋ ನಮ್ಮ ಕೈಲಾಗಿದ್ದು ನಮ್ಮ ತೋಟದಲ್ಲಿ ಆಗೋವಷ್ಟು ನಾವು ಮಾಡಿದೀವಿ ಸರ್. ಬರ್ರಿ, ಇನ್ನ ಮುಂದೆ ತೋರಿಸ್ತೀನಿ ನಾನು ನಿಮ್ಗೆ. ಹೌದು ಸರ್, ಇದ್ರಲ್ಲೇ ನಾವ್ ಯಾವ್ದು ಟ್ರ್ಯಾಕ್ಟರ್ ತಗೊಂಬಂದು ಉಳುಮೆ ಮಾಡಲ್ಲ. ಇದ್ರಲ್ಲಿ ಖುದ್ದು ನಾವೇ ಉತ್ಬಿಟ್ಟು ತೋಟ ಇಟ್ಕೊಂಡಿರೋದು. ಉಳುಮೆ ತುಂಬಾ ಆಳಕ್ ಮಾರಬಾರ್ದು ಸರ್. ಹೌದು ಸರ್, ಇದ್ರಲ್ಲೇ. ಸರ್ ಇದು ಅಂಜೂರ ಸರ್, ಇದು ಡ್ರೈ ಫ್ರೂಟ್ ಉಪಯೋಗಿಸ್ತಾರೆ ನೋಡಿ. ಕಾಯಿ ಆಗೈತೆ ನೋಡಿ, ಆಲೆ ಸುಮಾರು ಇಲ್ಲಿಂದ ಕಾಯಿ ಬಿಟ್ಟು ತಿಂದಿದೀವಿ.
ಹಾ,
ಈಗ ಕಾಯಿ ಆಗ್ತಾ ಇದೆ, ಕಾಯಿ ಆಗ್ತಾ ಇರುತ್ತೆ ನೋಡಿ ಇಲ್ಲೆಲ್ಲ
ಎಲ್ಲಾ ನೇರಳೆ ಗಿಡದಾಗೆ ಆ ಇದು ನೇರಳೆ ಬಣ್ಣದ ಕಲರ್ ಇರ್ತದೆ.
ನೋಡಿ ಸರ್.
ಇದೇನೋ ವಿಶೇಷವಾಗಿದೆ.
ಸರ್ ಇದು ವೈಟ್ ವೈಟ್ ನೇರಳೆ ಅಂತ, ಇದು ವಿಶೇಷವಾಗಿ ಎಲ್ಲೋ ಹೆಸರುಘಟ್ಟ ಫಾರ್ಮ್ ಇಂದ ತಂದು ಹಾಕಿರೋದು ನೋಡಿ.
ಹಾ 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 ಹಾ
ಇದು ನೇರಳೆಯಲ್ಲೇ ವೈಟು, ಹಾ ಬಿಳಿ ನೇರಳೆ.
ಬಿಳಿ ನೇರಳೆ
ಹಾ ಸರ್, ಸಪೋಟ. ಈ ಸಪೋಟದಲ್ಲೇ ನಾವು ನಾಲ್ಕು ತರ ವೆರೈಟಿ ಹಾಕಿದೀವಿ ನೋಡ್ರಿ. ಇದು ಟೆನ್ನಿಸ್ ಬಾಲ್ ಅಂತ, ಆಮೇಲೆ ಇನ್ನ ಬೇರೆ ಬೇರೆ ತರ ವೆರೈಟೀಸು ಆ ಮುಂದೆ ಇದೆ, ತೋರಿಸ್ತೀನಿ ನಿಮಗೆ. ಸಪೋಟದಲ್ಲೇ ಒಂದು ನಾಲ್ಕೈದು ತರ ನಾವು ಸಪೋಟ ಹಾಕಿದ್ವಿ. ಎಲ್ಲ ಉದ್ದೇಶ ಒಂದೇ, ಯಾರಾದ್ರೂ ಬಂದವ್ರು ತಿನ್ಬೇಕು, ನಾವು ತಿನ್ಬೇಕು, ಪಕ್ಷಿ ಪ್ರಾಣಿಗಳು ತಿನ್ಬೇಕು.
ಹಾ ಹಾ
ಬನ್ನಿ ನೋಡಿ, ಹೇಳಿ ಹಣ್ಣು ನೋಡಿ ಸಾರ್, ಹಣ್ಣು ಸಾರ್ ತಾಳಿ ಸರ್.
ಹಾ. ಓಹೋ, ಎಷ್ಟು ಬೇಕೋ ಅಷ್ಟು ಹಣ್ಣುಗಳನ್ನ ಈ ತೋಟಕ್ಕೆ ಬಂದ್ರೆ ತಿನ್ಬೋದು. ನೋಡೋಣ, ತುಂಬಾ ಆ ನೈಸರ್ಗಿಕವಾಗಿರೋ ಹಣ್ಣು.
ಹ್ಮ್ ನೋಡಿ
ಹಾ,
ತಿನ್ನಿ,
ನಾವು ಹಣ್ಣುಗಳನ್ನ ತಿನ್ನಕ್ಕೆ ಯೋಚನೆ ಮಾಡ್ತೀವಿ, ಯಾಕೆಂದ್ರೆ ಇವು ಹುಳುಗಳೆಲ್ಲ ಇರ್ತವೆ ಅಂತ. ನೋಡಿ, ಇವರು ಯಾವುದೇ ರೀತಿ ಭಯ ಇಲ್ಲದೆ ಕಡ್ಕೊಂಡ್ ತಿಂತಾ ಇದ್ದಾರೆ. ಔಷಧಿ ಕೂಡ ಒಡ್ಸಲ್ವಂತೆ. ಹ್ಮ್ ಹ್ಮ್
ಚೆನ್ನಾಗೈತ್ರಾ?
ಕೆಮಿಕಲ್ ಹಾಕಿರೋ ಹಣ್ಣು ಟೇಸ್ಟೇ ಬೇರೆ, ಮತ್ತೆ ವಾಸನೆ ಹೊಡಿತಾ ಇರ್ತದೆ. ಇನ್ನೊಂದು ಹಣ್ಣು ತಿನ್ನೋಣ. ನಾವು ಅರ್ಧ ಬರ್ಧ ಕವರ್ ಆಗ್ತಾ ಇದ್ವಿ. ನೈಸರ್ಗಿಕವಾಗಿ ಮರದ ಮೇಲೆ ಹಣ್ಣಾಗಿರೋ ಹಣ್ಣುಗಳು ಇವೆಲ್ಲ. ಪ್ರಾಣಿ ಪಕ್ಷಿಗಳ ಜೊತೆಗೆ ಮನುಷ್ಯರು ತಿನ್ಲಿ ಅಂತ ಬೆಳೆಸಿದ್ದಾರೆ.
ಮಾವಲ್ಲೇ ಒಂದು ವಿಶೇಷವಾದ ಮರ ಇದನ್ನು. ತುಂಬಾ ಹಿಂದ್ಲ ಕಾಲದಿಂದನೂ ಇದನ್ನ ನಾವು ಚಿಕ್ಕ ಹುಡುಗರಿದ್ದಾಗ ಚೆಚ್ಬಿಟ್ಟು ತಿಂತಿದ್ವಿ. ಈ ಆ ಈ ಮರನು ಒಂದು ಮೂರ್ ನಾಲ್ಕು ಮರ ಇಟ್ಕೊಂಡಿದ್ವಿ
ಇದೇನ್ ಸರ್ ಇದು?
ಸರ್. ಇದೊಂದು ನಿಮಗೆ ಗೊತ್ತಿರ್ಬೋದು, ಬಟರ್ ಫ್ರೂಟು. ಈಗ ಎಲ್ಲಾ ಕಡೆ ಬೇಡಿಕೆ ಇರೋಂಥ ಹಣ್ಣುಗಳು, ಹಣ್ಣಿದು. ಲಾಸ್ಟ್ ಟೈಮ್ ಎಲ್ಲ ಬಿಟ್ಟಿತ್ತು ಸರ್, ಈಗ ಆಲೇ ಸ್ಟಾರ್ಟ್ ಆಗ್ತೈತೆ, ಈಗ ಇನ್ನ ಪೀಚ್ ಸ್ಟಾರ್ಟ್ ಆಗ್ತೈತೆ. ಇದನ್ನು ಒಂದು ನಾಲ್ಕು ಮರ ಇಟ್ಟಿದೀವಿ ಸರ್ ನಾವು ಬಟರ್ ಫ್ರೂಟುನು ಸರ್. ಈ ಈ ಗಿಡ ಬಂದ್ಬಿಟ್ಟು ರಾಮಫಲ ಅಂತ. ನಮ್ದು ಇನ್ನೊಂದು ಗಿಡ ಇತ್ತು, ಹಾಳಾಯ್ತು ಅಂದ್ಬಿಟ್ಟು ಈಗ ಹೊಸ್ದಾಗಿ ಹಾಕಿದೀವಿ. ಗಿಡ ಇನ್ನ ಸ್ಟಾರ್ಟ್ ಆಗ್ತೈತೆ ಇನ್ನು. ಇದು ರಾಮಫಲ. ಬನ್ನಿ, ಹೆಂಗೆ ಇನ್ನೂ ವಿಶೇಷವಾದ ಮರಗಳಿದೆ ತೋರಿಸ್ತೀನಿ ಬನ್ನಿ. ನಿಮ್ಗೆ ಹೇಳ್ದಲ್ಲ ಸಪೋಟ ಎಲ್ಲ ಇದೆ ಅಂತ. ಅಲ್ಲೊಂದಲ್ಲ, ಅಲ್ಲಿ ಒಂಥರ ಜಾತಿ, ಅದು ಇದೊಂಥರ ಜಾತಿ, ಬೇರೆ ಜಾತಿ. ಹ್ಞೂ ಸರ್, ಎಲ್ಲ ಕಾಯಿ ಬಿಟ್ಟಿತ್ತು. ಅದು ಸೀಸನ್ ಸೀಸನ್ ಬಿಡ್ತಾ ಇರುತ್ತೆ. ಆಮೇಲೆ ಮನೆಗೆ, ನಮ್ಮ ಮನೆಗಾಗುವಷ್ಟು ನಾವು ತರಕಾರಿಗಳನ್ನ ಇಲ್ಲೇ ಆದಷ್ಟು ನಾವೇ ಬೆಳ್ಕೊಂತೀವಿ. ನೋಡಿ, ಕರ್ಬೇವು ಇರ್ಬೋದು, ಒಂದು ಐದು ಆರು ಕರ್ಬೇವು ಮರ ಇಟ್ಟಿರ್ತೀವಿ. ಆಮೇಲೆ ಸೊಪ್ಪು, ಹಾ ಸೊಪ್ಪು ಬೇ ಚೆಲ್ಕೊಂತೀವಿ ಸರ್. ಇದಕ್ಕೆ ನಮ್ಮ ನ್ಯಾಚುರಲ್ ಆಗಿ ಗೊಬ್ಬರ ಹಾಕಿ ನಾವೇನೆ ಯಾವುದೇ ಥರದ್ದು ಕೆಮಿಕಲ್ ಯೂಸ್ ಮಾಡ್ದಂಗೆ ಸೊಪ್ಪು, ಎಲ್ಲಾ ಥರ ಸೊಪ್ಪು ನಾವೇ ಬೆಳಿತೀವಿ. ಇದು ನೋಡ್ಬೋದು ನೀವು, ವೈಟ್ ಆಪಲ್ ಅಂತಾರಲ್ಲ ಸರ್, ಹಾ ಆ ಮರ ಇದು. ಇದು ಹಾ ಅದೇ ಸ್ವಲ್ಪ ಇದು ಅಷ್ಟು ಟೇಸ್ಟ್ ಬರಲ್ಲ, ಸ್ವಲ್ಪ ಚೇಂಜಸ್ ಬರುತ್ತೆ ಸರ್.
ಆಪಲ್ ಗಿಡನ? ಆಪಲ್ ಇದ್ದಂಗೆ
ಇದು ಪಲಾವ್ಗೂ ಉಪಯೋಗಿಸ್ಬೋದು, ಲವಂಗ ಬರುತ್ತೆ ಇದರಲ್ಲಿ, ಪಲಾವ್ಗೂ ಉಪಯೋಗಿಸ್ಬೋದು ಸರ್. ಎಲೆನ ನೋಡ್ಬೋದು ನೀವು, ಆ ಎಲೆ ಒಣಗಿದ್ಮೇಲೆ ಪಲಾವ್ ಎಲೆನೇ ಆಗ್ಬಿಡುತ್ತೆ. ಈ ಸಲ ತುಂಬಾ ಬೇಸಿಗೆ ಇರೋದ್ರಿಂದ ನಾವು ಈ ಬೇಸಿಗೆಯಲ್ಲಿ ಏನು ಗಿಡ ಮಾಡೋಕ್ಕಾಗಲ್ಲ, ಗಿಡಕ್ಕೆ ನೀರು ಕೊಡೋಕ್ಕಾಗಿಲ್ಲ ನಮಗೆ. ತುಂಬಾ ಕರೆಂಟಿನ ಸಮಸ್ಯೆ ಇರ್ಬೋದು, ಇಲ್ಲಿ ಮೋಟ್ರ್ ಹಾಳಾಗ್ತಿರ್ಬೋದು, ನೀರು ಕಡಿಮೆ ಐತೆ. ಇಂಥ ಸಿಚುವೇಶನ್ ಅಲ್ಲಿ ನಾವು ಗಿಡಗಳ ಮರಗಳನ್ನ ಉಪಯೋಗ ಉಳಿಸ್ಕೊಂಡಿದ್ವಿ. ಹಂಗಾಗಿ ಈ ಸಲ ಸೊಪ್ಪು ಇನ್ನ ಏನು ಚೆಲ್ಲಿಲ್ಲ. ಈಗಿನ್ನೆಲ್ಲ ಉಳುಮೆ ಮಾಡಿದೀವಿ, ಈಗ ಚೆಲ್ಲೋಣ ಅಂತ ಅನ್ಕೊಂಡಿದೀವಿ. ಇದು ಆಗ್ಲಿ ಗಿಡ, without chemical sir, without.
ಯಾವುದು chemical ಇಲ್ಲದೆ, chemical
ನೋಡಿ, ಕಡ್ಡಿ ಉಣ್ಕೊಂಡು ಬಿಟ್ಟಿರ್ತೀವಿ. ಆಗ್ಲಕಾಯಿ, ತೊಂಡೆಕಾಯಿ, ಪಡವಲ್ಕಾಯಿ ಎಲ್ಲಾ ಗಿಡಗಳು ನಾವು ಒಂದೊಂದು ಲೈನ್ ಹಾಕೊಂಡು ನಮ್ಮ ಮನೆಗೆ ಆಗೋಷ್ಟು ಬಿಡ್ತೀವಿ. ಲಾಸ್ಟ್ ಟೈಮ್ ಬಿದ್ದಿರೋ ಬೀಜದಲ್ಲಿ ಹುಟ್ಟಿರೋ ಸೊಸಿ ಇದು, ನಾವೇನು ಹಾಕಿರೋದಲ್ಲ ವಿಶೇಷವಾಗಿ, ಅದೇ ಹುಟ್ಟು ನೋಡ್ರಿ ಅಲ್ಲೆಲ್ಲ ಹುಟ್ಟಿರೋ ಸೊಸಿ ಎಲ್ಲ ನೀವು ನೋಡ್ಬೋದು. ಸರಿ, ಮಳೆ ಇಲ್ಲ ಅಂದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಏನಾದರೂ ಕಾಯಿ ಎಲ್ಲ ಹಾಕೊಂತಿದ್ವಿ. ಸರಿ, ಮಳೆ ಇಲ್ದಿದ್ಕೋಸ್ಕರ ನಮಗೆ ನೀರು ಆಗಲ್ಲ ಅಂದ್ಬಿಟ್ಟು ನೋಡಿ ಎಲ್ಲ ಹುಟ್ಟಿರ್ಬೋದು.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಳಸ್ಕೊಂತೀರಾ, ಮಿಕ್ಕಿದ್ದೆಲ್ಲ ಪ್ರಕೃತಿಗೆ ಬಿಟ್ಬಿಡ್ತೀರಾ.
ಅಷ್ಟು ಅಷ್ಟು ಹೌದು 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 ಹೌದು.
ಹೀರೆ ಗಿಡನು
ಹೀರೆ ಗಿಡ ತುಂಬಾ ಇತ್ತು ಸಾರ್. ಹೀರೆ ಗಿಡ, ಆಮೇಲೆ ಸೋರೆ ಗಿಡ ಗೊತ್ತಿರ್ಬೋದು ನಿಮ್ಗೆ. ಸೋರೆ ಗಿಡ ಅಂತೂ ಮರಕ್ಕೆಲ್ಲ ಹಬ್ಕೊಂಬಿಟ್ಟಿತ್ತು. ಆ ಸೋರೆ ಗಿಡದಲ್ಲಿ ಕಾಯಿಗಳು ಅದೇ ಬೀಜ ಉದ್ರಿ ಅದೇ ಹುಟ್ಟುತ್ತಾ ಇತ್ತು.
ತೋಟಕ್ಕೆ ಬಂದ್ರೆ ಏನಾದ್ರೂ ತಿನ್ಬೇಕು ಅನ್ಸ್ದಾಗ ಸೀಬೆಹಣ್ಣು ಬೇಗ ಸಿಗ್ಬೋದು, ಸಿಗುತ್ತೆ, ಎಲ್ಲಾರು ತಿನ್ನಂತ ಇದು ವಸ್ತು. ಹಂಗಾಗಿ ಒಂದ್ ನಾಲ್ಕು ತರ ಸೀಬೆಹಣ್ಣು ನಾವು ಮಾಡ್ಕೊಂಡಿದೀವಿ. ಒಂದ್ರಲ್ಲಿ ಒಂದೊಂದ್ ಸೀಸನ್ ಒಂದೊಂದ್ ಟೈಮಲ್ಲಿ ಬರ್ತಾ ಇರುತ್ತೆ. ಇದೊಂದ್ ಟೈಮಲ್ಲಿ ಬಂದ್ರೆ ಇನ್ನೊಂದು ಇನ್ನೊಂದ್ ಟೈಮಲ್ಲಿ ಬರ್ತಾ ಇರುತ್ತೆ. ಇದ್ ನೋಡ್ಬೋದು ನೀವು, ವಿಳೆದೆಲೆ ಹಾಕೊಂಡಿದೀವಿ. ಇದೆಲ್ಲ ಏನು ಕಮರ್ಷಿಯಲ್ ಪರ್ಪಸ್ ಅಲ್ಲ ಸರ್. ನಮ್ಮ ತೋಟದಲ್ಲಿ ಒಂದು ವಿಳೆದೆಲೆ ಬಂದ್ರೆ ಯಾರಾದ್ರೂ ಒಂದು ವಿಳೆದೆಲೆ ಇರಲಿ ಅನ್ನೋ ಉದ್ದೇಶಕ್ಕೆ ವಿಳೆದೆಲೆ ಹಾಕೊಂಡಿದೀವಿ. ಹಾ ನೋಡಿ, ಇಲ್ಲೊಂದು ಅಡಕೆ ಸೊಸಿ ಉಣ್ಕೊಂಡಿದೀವಿ. ಬನ್ನಿ ಸರ್, ಹಂಗೆ ನಿಮ್ಗೆ ಇಲ್ಲಿ ನೋಡ್ಬೋದು ಅಡಕೆ ಸೊಸಿ ಮಾಡಿದೀವಿ. ಇದು ನಮ್ಮನೆ ಏನು ಅಡಕೆ ಬೇಕಲ್ಲ, ಬೇರೆ ಕಡೆ ಹೋಗೋದು ಯಾಕೆ ಅಂದ್ಬಿಟ್ಟು ನಾವೇ ಒಂದು ಹದಿನೈದು ಇಪ್ಪತ್ತು ಅಡಕೆ ಸೊಸಿ ಮಾಡಿದೀವಿ. ಇವೆಲ್ಲ ಚಿಕ್ಕ ಒಂದಷ್ಟು ದೊಡ್ಡವು ಆಗವೆ. ಇವೆಲ್ಲ ಹೊಸ್ದಾಗ್ ಮೊನ್ನೆ ಉಣಿರೋದು, ನಾನು ಒಂದು ಎರಡು ವರ್ಷದ ಹಿಂದೆ ಉಣಿದ್ದು. ಪಪಾಯಿ ಆ ಯಾವಾಗ ಬಂದ್ರು ಹಣ್ಣು ಸಿಗ್ಬೇಕು.
ನಾಟಿ ಪಪ್ಪಾಯ
ಪಪಾಯಿ ಆದ್ರೆ ಎನಿ ಟೈಮ್ ಸೀಸನ್ ಇಲ್ಲ ಇದಕ್ಕೆ. ಹಂಗಾಗಿ ನಾಟಿ ಗಿಡಗಳು ನಾವೇ ತಿಂದು ಬೀಜ ಹಾಕ್ಬಿಟ್ಟು ಇದಾದ್ಮೇಲೆ ಇನ್ನೊಂದು ಸಸಿ, ಇದು ಮುಗಿಯೋ ವರ್ಷಕ್ಕೆ ಇನ್ನೊಂದನ್ನ ಹುಡುಕ್ಬಿಟ್ಟು ನಾವೇ ಮಾಡ್ತೀವಿ ಸರ್ ಇಲ್ಲಿ.
ಕಬ್ಬು ಇದೆ,
ಹಾ ಕಬ್ಬಿದೆ ನೋಡಿ.
ಏನೇನೋ ಮಾಡ್ತಿದ್ದೀರಾ?
ಬನ್ನಿ ಸರ್, ನೀವು ಕೇಳ್ಬೋದು, ನೀವು ಏ ಇದೇನಿದು ಈ ತರ ತೊಟ್ಟಿ ತರ ಏನೋ ಮಾಡೋರೆ ಅಂತ ನೀವು ಅನ್ಕೊಬೋದು. ಇದ್ರದ್ದು ವಿಶೇಷ ಹೇಳ್ತೀನಿ ಕೇಳ್ರಿ. ಈಗ ನಾವು ರೆಸಾರ್ಟ್ಗೆ ಹೋಗ್ತೀವಿ, ಸುಮಾರು ಮಕ್ಳಿಗೆ ಆಟ ಆಡಿಸ್ಬೇಕು, ಖುಷಿ ಪಡ್ಬೇಕು ಅಂತ ದುಡ್ಡು ಖರ್ಚು ಮಾಡ್ತೀವಿ. ಈ ಉದ್ದೇಶ ಎರಡೈತಿ ಇದ್ರದ್ದು ಉದ್ದೇಶ. ಮಳೆ ಬಂದಾಗ ಈ ಹೊಂಡದಲ್ಲಿ ನೀರು ತುಂಬಿಕೊಳ್ಳುತ್ತೆ. ಈ ಹೊಂಡ ಬೇಸಿಗೆ ಮಳೆ ಹೋದಾಗೂ ನೀರಿರುತ್ತೆ, ಅಂದ್ರೆ ಪಕ್ಷಿಗಳಿಗೆ ನೀರಾಯ್ತು ಇಲ್ಲಿ. ಇದ್ರ ಜೊತೆಗೆ ಇನ್ನೂ ಒಂದೇನೋ ಒಂದು ವಿಶೇಷ ಮಾಡಿದೀನಿ, ನಿಮಗೆ ತೋರಿಸ್ತೀನಿ ಒಂದು ನಿಮಿಷ ತಡಿ ಸರ್. ಏನ್ ವಿಶೇಷ ಅಂತ ಕೇಳ್ತಿದ್ರಲ್ಲ, ಇದೇ ನೋಡಿ ವಿಶೇಷ. ಇದು ನಮ್ಮ ಮಕ್ಳಿಗೋಸ್ಕರ ನಾನು ಮಾಡ್ರೋ ಸಣ್ಣದು, ಏನು ಕಡಿಮೆ ಖರ್ಚು. ಪೈಪ್ ತಗೊಂಡಿದ್ದೀನಿ, ಒಂದಷ್ಟೇನೋ ತೂತ್ ಮಾಡಿದೀನಿ, ನೀರ್ ಬರಂಗ್ ಮಾಡಿದೀನಿ. ಇದು ಒಂದು ರೈನ್ ಡ್ಯಾನ್ಸ್ ತರ ಮಾಡಕ್ಕೆ, ಹುಡುಗರು ಖುಷಿಯಾಗಿ ಕಳಿಯಕ್ಕೆ ಒಂದು ಸಣ್ಣದೊಂದು ಏನೋ ಒಂದು ಪ್ರಯತ್ನ ಪಟ್ಟು ಈ ತರ ಮಾಡಿದೀನಿ ಸರ್. ನೀವು ಆರಾಮಾಗಿ ಒಳಗಡೆ ಓಡಾಡ್ಬೋದು, ನೆಂದೋಗ್ಬಿಡ್ತೀರ ಅಷ್ಟೇ.
ಬಿಸಿಲಿದ್ದಾಗ
ಓಯ್ ತುಂಬಾ ಚೆನ್ನಾಗಿರುತ್ತೆ ಇದು.
ಹೇಗೆ
ಓ ಆರಾಮಾಗಿ ಕುತ್ಕೊಂಡು ಹೋಗ್ಬೋದು. ಹೌದು ಸರ್. ಅದ್ರ ಜೊತೆಲಿ ಸರ್ ಬಾಳೆ ಹಾಕಿದೀವಿ ಒಂದಷ್ಟು. ನೀವು ನೋಡ್ಬೋದು, ಇದೆಲ್ಲ ಕಾಕಡ ಸೊಸಿ ಅಂತ ಮಾಡಿದೀನಿ. ಹೂವು ಮನೆಗೆ ಹೂವಕ್ಕೂ ಯಾರಿಗೂ ಇದು ಮಾಡಬಾರ್ದು ಅಂದ್ಬಿಟ್ಟು ನೋಡಿ ಇದೆಲ್ಲ ಕಾಕಡ ಮಾಡಿದೀನಿ. ಆಮೇಲೆ ಇದ್ರ ಜೊತೆ ತೆಂಗೈತೆ ಸರ್ ನಮ್ದು. ತೆಂಗು ಒಂದು ಹದಿನೈದರಿಂದ ಹದಿನಾರು ಮರಗಳು ತೆಂಗು ಮಾಡ್ಕೊಂಡಿದೀವಿ. ಇದು ಮನೆ ನಮ್ಮ ಮನೆಗಾಗ್ಲಿ ಅನ್ನೋ ಉದ್ದೇಶದಿಂದ ಮಾಡಿದೀವಿ. ನಮ್ಮ ತಂದೆಯವ್ರು ಹೇಳ್ತಿರಲ್ಲ, ಕಿತ್ಲೆ ಉಣಿದೀವಿ. ಆ ಇದು ಕಿತ್ಲೆ ಮರ ಸರ್ ಇದು.
ಕಾಯಿ ಬಿಟ್ಟಿದ್ವಾ?
ಹಾ ಬಿಟ್ಟು ಇನ್ನ ಈ ವರ್ಷ ಸ್ಟಾರ್ಟ್ ಸರ್ ಇದು. ಆಮೇಲೆ ಪರಂಗಿ ಅಂತೂ ಕೇಳಬೇಡಿ, ಎಲ್ಲಾ ಕಡೆ ನಾನು ಪರಂಗಿ ಹಣ್ಣು ಯಾವಾಗ ಬಂದ್ರು ನೀವು ಪರಂಗಿ ಹಣ್ಣು ಸದಾ ಸಿಗ್ಬೇಕು. ಇವಿ ಇದು ಗೊತ್ತಿಲ್ಲ ಸರ್, ನಾಟಿ ಅಲ್ಲಿ ಹೇಳಿದ್ನಲ್ಲ ನಿಮ್ಗೆ ಸೀಬೆಕಾಯಿ ಅಂತ, ಇದು ನಾಟಿ ಸರ್, ಇದು ಪ್ಯೂರ್.
ಇದು ನಾಟಿನಾ?
ಇದು ನಾವೇ ಬೀಜ ತಿಂದಾಕಿ ಹುಟ್ಟಿರೋದು ಸಸಿ. ಇದ್ರಲ್ಲಿ ತುಂಬಾ ಟೇಸ್ಟ್ ಇರುತ್ತೆ. ನಾವು ಮನೆಗೆ ಅಂತ ಹಾಕೊಂಡಿರೋದು. ಇದು ಬಂದ್ಬಿಟ್ಟು ಕನಕಾಂಬ್ರ, ಇದು ಬಂದ್ಬಿಟ್ಟು ನಿಮಗೆ ಗೊತ್ತು ಡೇರೆ ಅಂತ. ನಾವೊಂದು ಏಳೆಂಟು ಥರ ಡೇರೆ ಗಿಡಗಳು ಹಾಕಿದೀವಿ. ಡೇರೆ ಗಿಡದಲ್ಲಿ ಪ್ರತಿ ವರ್ಷ ಹುಟ್ಟಿ ಗೆಡ್ಡೆಯಾಗಿ ಬೆಳೆಯೋದು ಸ್ವಾಭಾವಿಕ. ಈ ಗಿಡದಲ್ಲೇ ಚಿಕ್ಕ ಚಿಕ್ಕ ನಾವು ಕನಕಾಂಬ್ರಗಳನ್ನ ಉಣಿದೀವಿ. ಇದು ಸ್ಫಟಿಕ ಅಂತ ಸರ್, ಸ್ಫಟಿಕದ ಹೂ ಬಿಡುತ್ತೆ. ಎಲ್ಲ ಗೊತ್ತಿರೋದೇ, ಇವೇನು ವಿಶೇಷವಾಗಿ ಏನಂತಲ್ಲ.
ಇದೊಂದು ವಿಶೇಷವಾಗಿ ಹಾಕಿದೀವಿ. ಇದೇನೋ ಬ್ರಹ್ಮದಂಡೆ ಅಂತ ಏನೋ ಹೇಳ್ತಾರಂತೆ, ಔಷಧಿ ಸೊಸಿ ಅಂತ ಹೇಳ್ತಾರಂತೆ. ಹಂಗಾಗಿ ಇದನ್ನ ಎಲ್ಲಿಂದ ತಂದ್ಬಿಟ್ಟು ನಮ್ಮ ತಾಯಿ ಋಣಿರೋದು ಇದು. ಇದು ಬ್ರಹ್ಮದಂಡೆ ಅಂತ ಗಿಡದ ಹೆಸರು ಅಂತ ಹೇಳ್ತಾರೆ ಸರ್. ಅದ್ರ ಜೊತೆಲಿ ನೀವು ನೋಡ್ಬೋದು ನಿಂಬೆ ನಾವೇ ಗುಂಡಿ ಈ ಕೋವಿಡ್ ಟೈಮಲ್ಲಿ ಗುಂಡಿ ಹೊಡೆದ್ಬಿಟ್ಟು ಹಾಕಿರೋ ಸೊಸಿ ಸರ್ ಇದು. ನೋಡ್ರಿ ಎಷ್ಟು ಕಾಯಿ ಆಗೈತೆ.
ಏನೋ ಮೊಟ್ಟೆ ಇದ್ದಂಗಿದೆ.
ಯಾವ್ದು ಸರ್? ಹಾ ಸರ್, ಇದು ಬದನೆಕಾಯಿ ಸರ್, ಬಿಳೆ ಬದನೆಕಾಯಿ ನಮ್ಮ ಮನೆಗಾಗುತ್ತೆ.
ಬಿಳೆ ಬಿಳೆ ಬದ್ನೆ
ಆಮೇಲೆ ಅದ್ರ ಜೊತೆಲಿ ಈ ಈ ಇದ್ರ ಜೊತೆಲಿ ಶುಂಠಿ ನೋಡ್ಬೋದು ನೀವು. ಇದು ಇದು ರೆಡಿ ಇರುತ್ತೆ ಶುಂಠಿ ಮನೆಗೆ.
ಮನೆಗೆ.
ಈಗ ಇದು ಹೋದ ವರ್ಷದ ಶುಂಠಿ ಇದು ಹೆಂಗ್ ಗೊತ್ತಾ, ಈಗ ನಾವು ಒಗ್ದ್ರೆ ಶುಂಠಿ ಇರುತ್ತೆ, ಈಗ ಮತ್ತೆ ಅದು ಎಷ್ಟು ಬೇಕೋ ಅಷ್ಟು ತಾಣ್ತೀವಿ, ಮುಚ್ಚಿಬಿಡ್ತೀವಿ, ಮತ್ತೆ ಶುಂಠಿ ತಕೊಂಬೋದು ಆ ಥರ. ಇದ್ರ ಜೊತೆಲಿ ನೀವು ನೋಡ್ಬೋದು ಇದು ದುಂಡು ಮಲ್ಲಿಗೆ ಹೂವು. ಇವೆಲ್ಲ ನಮ್ಮ ಮನೆಗಾಗ್ಲಿ ಅಂತ ಮಾಡ್ಕೊಂಡಿರೋದು ಸರ್ ನಾವು. ಇದು ನೋಡಿ ಸರ್, ಸುಮ್ಮನೆ ಪುದೀನ ನೀರು ಹೋಗೋ ಜಾಗದಲ್ಲಿ ಇರಲಿ ಅಂತ ಪುದೀನ ಹಾಕ್ಬಿಟ್ಟಿದೀವಿ. ಆ ನೀವು ನೋಡ್ಬೋದು ಅಲ್ಲಿ ಮರಗೆಣಸು, ಇದ್ರದ್ದು ಗೆಣಸ್ಬಿಟ್ಟಿದೀವಿ, ಬಳ್ಳಿ ಗೆಣಸು ಅಂತ ಅದು. ಹೌದು, ಬಳ್ಳಿ ಗೆಣಸ್ಬಿಟ್ಟಿದೀವಿ. ಇದು ಸೀಮೆ ಬದನೆಕಾಯಿ ಸರ್. ಇದು ಈ ಸೀಮೆ ಬದನೆ ಗಿಡ ಬಂದ್ಬಿಟ್ಟು ಈ ಮರಕ್ಕೆ ಹಬ್ಬಿಸ್ತೀವಿ. ಇದು ಈಗ ಸ್ಟಾರ್ಟ್ ಮಾಡಿ ನೋಡ್ರಿ, ಇಲ್ಲಿ ಚಪ್ರ ಹಾಕೊಂಡಿದೀವಿ. ಈ ಸೀಮೆ ಬದನೆಕಾಯಿ ಹಾಕ್ಬಿಟ್ಟು ಸೀಮೆ ಬದನೆಕಾಯಿ ಆಯ್ತು.
ಅಲ್ಲೂ ಇದೆ.
ಹೌದು ಸರ್, ನೋಡ್ರಿ ಸರ್, ಇದ್ರ ಮೇಲೆಲ್ಲ ಚಪ್ರದ ಮೇಲೆಲ್ಲ ಹಾಕ್ತೀವಿ. ಇದೊಂದು ವಿಶೇಷವಾದ ಗಿಡ ಐತೆ, ಬನ್ನಿ. ಇದು ತುಂಬಾ ಔಷಧಿ ಸೊಸಿ ಅಂತಾರೆ. ಇದೊಂದು ವಿಶೇಷವಾದ ಗಿಡ ಸರ್ ಇದು. ಇದ್ರಲ್ಲಿ ಹೂವು ಬರುತ್ತೆ, ಈ ತರ ಬ್ಲೂ ಕಲರ್ ಒಂದು ಹೂವು ಬರುತ್ತೆ. ಜ್ಯೂಸ್ಗೆಲ್ಲ ಉಪಯೋಗಿಸ್ತೀವಿ ಇದನ್ನ. ಇದು ಔಷಧಿ ಸಸ್ಯ ಅಂತಾರೆ. ಇದ್ರ ಹೆಸರು ನನಗೆ ಆಕ್ಚುಲಾಗಿ ಗೊತ್ತಿಲ್ಲ. ಆ ಇದನ್ನು ಒಂದು ಗಿಡ ಇಟ್ಟಿರ್ತೀವಿ ಸರ್. ಆಗ್ಲೇ ಹೇಳ್ದಂಗೆ ಇದು ನೇರಳೆ ಮರದಲ್ಲಿ ತುಂಬಾ ಎರಡು ಮರ ಒಂದೇ ಮರದಲ್ಲಿ ಜಾಯಿಂಟ್ ಆಗೈತಿ ಮರ. ಎರಡು ತರ ವೆರೈಟಿ ಈ ಮರ ನೇರಳೆ ಮರದಲ್ಲಿ ಬಿಡ್ತಾ ಇದೆ. ಎರಡು ತರ ಸರ್. ಅವಾಲೆ ತೋರಿಸಿದ ಒಂಥರ ಗೊನೆ ನೋಡ್ರಿ, ಇಲ್ಲೊಂಥರ ಇದು, ಇಲ್ಲಿ ಒಂಥರ ಇದೆ ನೋಡಿ. ಇದು ಆಲೆ ಹಣ್ಣು ಹಣ್ಣು ಸ್ಟಾರ್ಟ್ ಆಗ್ಬಿಟ್ಟೈತೆ, ಅದ್ರಲ್ಲಿ ಇನ್ನೂ ಕಾಯಿ ಆಗ್ತೈತೆ. ಆ ತರ ಎರಡು ಮರ ಒಂದರಲ್ಲಿ ಜಾಯಿಂಟ್ ಆಗಿರೋದ್ರಿಂದ ಆ ತರ ಒಂದು ಐದರಿಂದ ಆರು ತರ ಹಲ್ಸು. ಒಂದ್ ಮರ ಇರೋ ತರ ಇನ್ನೊಂದ್ ಮರ ನಾವ್ ಇಟ್ಕೊಂಡಿಲ್ಲ. ಒಂದು ಆರರಿಂದ ಏಳು ತರ ವೆರೈಟಿ ಐತೆ. ಒಂದ್ ಹತ್ತು ಮರ ಹಲ್ಸೈತೆ ನಮ್ದು.
ತುಂಬಾ ದೊಡ್ಡದಾಗಿ ತಗೊಳುತ್ತೆ ಇದು Action camera.
ನೋಡ್ರಿ, ಇದು ಕಾಯಿ ಸ್ಟಾರ್ಟ್ ಆಗೈತೆ. ಇವೆಲ್ಲ ಏನಿಲ್ಲ ಸರ್, ಒಂದು ಆರಿಂದ ಏಳು ವರ್ಷದ ಮರಗಳು ಇವೆಲ್ಲ ಸರ್. ಇದು ನೋಡ್ಬೋದು ನಿಮ್ಗೆ ಅರ್ಶಿನ ಅಂತ ಇದು. ಇದು ಅರ್ಶಿನದ ಸೊಸಿ. ಈ ಗಿಡ ಬಾ ಈಗ ಸ್ಟಾರ್ಟ್ ಆಗ್ತೈತೆ. ನಿಮಗೆ ಪರಂಗಿ ಹಣ್ಣು ಹೇಳ್ದೆ, ಅಲ್ಲಿ ಮುಗಿಬೇಕಾದ್ರೆ ಇನ್ನೂ ಸ್ಟಾರ್ಟ್ ಆಗ್ತಾ ಇರುತ್ತೆ ಸರ್ ಅಂತ. ನೋಡ್ರಿ, ಇದಾಲೆ ಸ್ಟಾರ್ಟ್. ಇದು ಇದು ಸೀಬೆ ಅವಾಗ್ಲೇ ಹೇಳ್ದಲ್ಲ ನಿಮ್ಗೆ, ಇದೊಂಥರ ಜಾತಿ ಸೀಬೆ. ಇದು ಹತ್ತಿ ಮರ ಒಂದ್ ಬಿಟ್ಕೊಂಡಿದೀವಿ ಸರ್. ಇದು ಹತ್ತಿ ಹಣ್ಣು ಬಿಡುತ್ತಲ್ಲ, ನಿಮ್ಗೆ ಗೊತ್ತಲ್ಲ, ಹತ್ತಿ ಹಣ್ಣು ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಉಪಯೋಗ ಆಗುತ್ತೆ ಅಂತ ಬಿಟ್ಕೊಂಡಿದೀವಿ. ಹ್ಮ್ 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 ನಾವು ತಿಂತೀವಿ ಸರ್, ನಾವು ತಿಂದ್ಮೇಲೆ ಪ್ರಾಣಿಗಳು ತಿನ್ಬೇಕಲ್ಲ.
ಏನೇನೋ ಎಲೆ ಎಲ್ಲ ಕೊಡ್ತಾ ಇದಾರೆ. ಇದು ಮೌತ್ ಫ್ರೆಶ್ನರ್ ಅಂತೆ, ನೋಡೋಣ ಯಾವ ರೀತಿ ಟೇಸ್ಟ್ ಬರ್ತದೆ ಅಂತ. ಏನೋ ಅಗಿ ಅಗಿಬೇಕಂತೆ ಇದು. ಹ್ಮ್ ಹ್ಮ್ ಬಾಯಿ ತುಂಬಾ ಘಮ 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 ಅಂತ ಇದೆ ಬಾಯಲ್ಲಿ.
ಇದು ಆಯುರ್ವೇದಿಕ್ ಪಂಡಿತರುಗಳು ಇರ್ತಾರಲ್ಲ, ಈ ಗಿಡ ಸಜೆಸ್ಟ್ ಮಾಡೇ ಮಾಡ್ತಾರೆ ಇದ್ರಲ್ಲಿ.
ಹಾ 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 ಹಾ
ಇದನ್ನ ನೋಡ್ರಿ, ಹಿಂಗ್ ತಿನ್ಬೋದು.
ಬೆಳಿಗ್ಗೆ ಬೆಳಿಗ್ಗೆ ಎಲೆ ಸೊಪ್ಪುಗಳಲ್ಲೇನೆ ಟಿಫನ್ ಮಾಡ್ತಾ ಇದ್ದೀವಿ.
ಆಮೇಲೆ ಈ ಗಿಡ ಏನು ಅಂತ ಕೇಳ್ಬೋದು ಸರ್? ಮರಗೆಣಸು ಹಾಕೊಂಡಿದೀವಿ ಸರ್ ಮನೆ ಮಟ್ಟಿಗೆ. ಈಗ ನೀವ್ ಯಾರೋ ಬಂದ್ಬಿಡ್ತೀರಿ ಅರ್ಜೆಂಟ್, ಇಲ್ಲೇ ಎಲ್ಲ ಇರುತ್ತೆ, ಪಾತ್ರೆ ಗೀತ್ರೆ ಇರುತ್ತೆ. ಮರಗೆಣಸು ಕೀಳ್ತೀವಿ, ಮರಗೆಣಸಲ್ಲಿ ಹಾಕ್ಬಿಟ್ಟು ಅಲ್ಲಿ ಬೇಯಿಸ್ತಾ ಇರ್ತೀವಿ.